ಮಡಿಕೇರಿ ದಸರಾ ಸಮಿತಿ ಮತ್ತು ನಗರ ದಸರಾ ಕ್ರೀಡಾ ಸಮಿತಿ ವತಿಯಿಂದ ಅಕ್ಟೋಬರ್ 5ರಿಂದ 10ರವರೆಗೆ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ಮಡಿಕೇರಿ ತಾಲೂಕು ಮಟ್ಟದ ವಿವಿಧ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ರೀಡಾ ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೇರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಕ್ಟೋಬರ್ 5ರಂದು ಬೆಳಗ್ಗೆ 6:30 ಗಂಟೆಗೆ ರಸ್ತೆ ಓಟ ಆಯೋಜಿಸಲಾಗಿದೆ. ಪುರುಷರಿಗೆ ಜನರಲ್ ತಿಮ್ಮಯ್ಯ ವೃತ್ತದಿಂದ ಕ್ಯಾಪಿಟಲ್ ವಿಲೇಜ್, ಮಹಿಳೆಯರಿಗೆ ತಿಮ್ಮಯ್ಯ ವೃತ್ತದಿಂದ ನೀರುಕೊಲ್ಲಿಯವರೆಗೆ ನಡೆಯಲಿದೆ. ನಂತರ ರಸ್ತೆ ಓಟದ ಸ್ಪರ್ಧೆಯು ವಿವಿಧ ವಿಭಾಗಗಳಲ್ಲಿ 1ರಿಂದ ಪಿಯುಸಿವರೆಗೆ ವಿವಿಧ ಹಂತದಲ್ಲಿ ಜನರಲ್ ತಿಮ್ಮಯ್ಯ ವೃತ್ತದಿಂದ ನಡೆಯಲಿದೆ. ಅಕ್ಟೋಬರ್ 5ರಂದು ಪುರುಷರಿಗೆ ಬಾಸ್ಕೆಟ್ಬಾಲ್ ಮತ್ತು ಸಾರ್ವಜನಿಕರಿಗೆ ಮುಕ್ತ ಫುಟ್ಬಾಲ್ ಪಂದ್ಯಾಟವನ್ನು ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದರು. ಅಕ್ಟೋಬರ್ 6ರಂದು ಬೆಳಗ್ಗೆ 7:30 ಗಂಟೆಗೆ ವಿವಿಧ ಕ್ರೀಡಾಕೂಟಕ್ಕೆ ನಗರದ ಬನ್ನಿ ಮಂಟಪದಿಂದ ಅಂತಾರಾಷ್ಟ್ರೀಯ ಕ್ರೀಡಾಪಟು ಬಿಆರ್ ಕಾವೇರಿ ಕ್ರೀಡಾ ಜ್ಯೋತಿ ಬೆಳಗಿಸಿ ಮೆರವಣಿಗೆ ಮೂಲಕ ಮೈದಾನ ಪ್ರವೇಶಿಸಲಿದ್ದಾರೆ ಎಂದರು.
ಸಮಯ ಬೆಳಗ್ಗೆ 6:30 ಗಂಟೆಗೆ ರಸ್ತೆ ಓಟ. ಸ್ಥಳ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಕ್ಯಾಪಿಟಲ್ ವಿಲೇಜ್ವರೆಗೆ ಪುರುಷರು. ರಸ್ತೆ ಓಟ ಮಹಿಳೆಯರು ಜನರಲ್ ತಿಮ್ಮಯ್ಯ ಸರ್ಕಲಿನ ನೀರುಕೊಲ್ಲಿವರೆಗೆ. ಮತ್ತು 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಆಸ್ಪತ್ರೆ ಗೇಟ್ವರೆಗೆ ಬಾಲಕ ಬಾಲಕಿಯರು. 5ರಿಂದ 7ನೇ ತರಗತಿ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಹೋಟೆಲ್ ಓಲ್ಡ್ ಈಸ್ಟ್ ಎಂಡ್ವರೆಗೆ ಬಾಲಕ ಬಾಲಕಿಯರು. 8ರಿಂದ 10ನೇ ತರಗತಿ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಬಸ್ ಡಿಪೋ ಬಾಲಕ ಬಾಲಕಿಯರು. ಪಿಯುಸಿ ವಿದ್ಯಾರ್ಥಿಗಳಿಗೆ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಸುದರ್ಶನ್ ಸರ್ಕಲ್. ಇದಾದ ನಂತರ ಅಂದೇ ದಿನಾಂಕ 5/10/2024ರಂದು ಬಾಸ್ಕೆಟ್ಬಾಲ್ ಮತ್ತು ಫುಟ್ಬಾಲ್ ಕೆಳಗಿನ ಮ್ಯಾನ್ಸ್ ಕಾಂಪೌಂಡ್ ಗ್ರೌಂಡಿನಲ್ಲಿ ಇರ್ತದೆ. ಹಾಗೆ 6ನೇ ತಾರೀಕು ಬೆಳಗ್ಗೆ ಬನ್ನಿ ಮಂಟಪದಿಂದ ಕ್ರೀಡಾ ಜ್ಯೋತಿಯನ್ನು ಇಟ್ಕೊಂಡು ಮೇಲಿನ ಮ್ಯಾನ್ಸ್ ಕಾಂಪೌಂಡ್ ಗ್ರೌಂಡಿನಲ್ಲಿ 100 ಮೀಟರ್ ಓಟ 1ನೇ ತರಗತಿಯಿಂದ 4ನೇ ತರಗತಿವರೆಗೆ, 100 ಮೀಟರ್ ಓಟ 5ರಿಂದ 7ನೇ ತರಗತಿವರೆಗೆ, 100 ಮೀಟರ್ ಓಟ 8ರಿಂದ 10ನೇ ತರಗತಿವರೆಗೆ, 100 ಮೀಟರ್ ಓಟ ಕಾಲೇಜು ವಿದ್ಯಾರ್ಥಿಗಳಿಗೆ, 100 ಮೀಟರ್ ಓಟ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳಿಗೆ, 400 ಮೀಟರ್ ಓಟದ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳು ಸೇರಿ 400 ಮೀಟರ್ ಓಟ ಪಿಯುಸಿ ರಿಲೇ ಮುಕ್ತ, 100 ಮೀಟರ್ ಓಟದ 25ರಿಂದ 45 ವರ್ಷದವರೆಗೆ, 100 ಮೀಟರ್ ಓಟ 40 ವರ್ಷದ ಮೇಲೆಯವರಿಗೆ, 100 ಮೀಟರ್ ಓಟ ದಸರಾ ಸಮಿತಿಯವರಿಗೆ, 100 ಮೀಟರ್ ಓಟ ಭಾರದ ಗುಂಡು ಎಸೆತ, ಮತ್ತು ಕಾಳೆಕ್ಕುವುದು, ಕಪ್ಪೆ ಜಿಗಿತ, ಬಾಸ್ಕೆಟ್ಬಾಲ್, ಹಗ್ಗ ಜಗ್ಗಾಟ, ಥ್ರೋಬಾಲ್, ವಾಲಿಬಾಲ್, ನಿಧಾನ ದ್ವಿಚಕ್ರ ವಾಹನ.
ನಿಂಬೆ ಚಮಚ ಓಟ, ವಿಷದ ಚೆಂಡಾಟ, 100 ಮೀಟರ್ ಓಟದ ಸ್ಪರ್ಧೆ 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳಿಗೆ, ವಿಶೇಷ ಚೇತನರು 100 ಮೀಟರ್ ಓಟ 5ರಿಂದ 7ನೇ ತರಗತಿವರೆಗೆ, 100 ಮೀಟರ್ ಓಟ 8ರಿಂದ 10ನೇ ತರಗತಿವರೆಗೆ. ದಿನಾಂಕ 7/10/2024ರಂದು ದಸರಾ ಕ್ರೀಡಾ ಸಮಿತಿ ಕ್ರಿಕೆಟ್ ಇದೆ ಮೇಲಿನ ಗ್ರೌಂಡಿನಲ್ಲಿ. ದಸರಾ ಕ್ರೀಡಾ ಸಮಿತಿ, ಮಡಿಕೇರಿ ದಸರಾ ಸಮಿತಿ, ದಸಮಂಟಪ ಸಮಿತಿ, ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ, ಪೊಲೀಸ್ ಇಲಾಖೆ, ಶಿಕ್ಷಕರು, ವಕೀಲರು, ಮೆಡಿಕಲ್, ಜಿಲ್ಲಾ ಪಂಚಾಯಿತಿ ಕರಗತ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೆ ಮುಕ್ತ. ದಿನಾಂಕ 9/10/2024ರಂದು ಹೋಟೆಲ್ ರಾಜದರ್ಶನ್ ಹಾಲಿನಲ್ಲಿ ಚೆಸ್ 9 ವರ್ಷದ ಒಳಗಿನವರಿಗೆ ಮುಕ್ತ, 11 ವರ್ಷದ ಒಳಗಿನವರಿಗೆ ಮುಕ್ತ, 14 ವರ್ಷದ ಒಳಗಿನವರಿಗೆ ಮುಕ್ತ, 16 ವರ್ಷದ ಒಳಗಿನವರಿಗೆ ಮುಕ್ತ.
ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಕುಮಾರ್ ಮಾತನಾಡಿ, ಅಕ್ಟೋಬರ್ 6ರಂದು ಮಕ್ಕಳು, ಪುರುಷರು ಮತ್ತು ಮಹಿಳೆಯರಿಗೆ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ವಯೋಮಿತಿ ಆಧಾರದಲ್ಲಿ ಓಟದ ಸ್ಪರ್ಧೆಯ ಜೊತೆಗೆ ಭಾರದ ಗುಂಡು ಎಸೆತ, ಕಪ್ಪೆ ಜಿಗಿತ, ಕಾಳು ಹೆಕ್ಕುವುದು ಸೇರಿದಂತೆ ವಿವಿಧ ಸ್ಪರ್ಧೆ ನಡೆಯಲಿದೆ. ಪುರುಷ ಮತ್ತು ಮಹಿಳೆಯರಿಗೆ ಮುಕ್ತ ಹಗ್ಗಜಗ್ಗಾಟ ಮತ್ತು ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾಟ ನಡೆಯಲಿದೆ. ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ವಿವಿಧ ಕ್ರೀಡಾ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಫುಟ್ಬಾಲ್ ಮತ್ತು ಕಬಡ್ಡಿ ಪಂದ್ಯಾಟಕ್ಕೆ ಮಾತ್ರ ಮೈದಾನ ಶುಲ್ಕ ನಿಗದಿಪಡಿಸಲಾಗಿದೆ. ವಿಜೇತ ತಂಡಕ್ಕೆ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಗುವುದು ಎಂದು ಮಾಹಿತಿ ನೀಡಿದ ಅವರು, ಅಕ್ಟೋಬರ್ 6ರ ಮಧ್ಯಾಹ್ನ ಮೈದಾನದಲ್ಲಿ ಬೈಕ್ ಸ್ಟಂಟ್ ನಡೆಯಲಿದೆ ಎಂದು ತಿಳಿಸಿದರು. ಅಕ್ಟೋಬರ್ 7ರಂದು ವಿವಿಧ ಕ್ಷೇತ್ರದವರಿಗೆ ತಾಲೂಕು ಮಟ್ಟದ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಲಾಗಿದೆ. ಅಕ್ಟೋಬರ್ 9ರಂದು ನಗರದ ರಾಜ್ ದರ್ಶನ್ ಹೋಟೆಲ್ ಹಾಲ್ನಲ್ಲಿ ಚೆಸ್ ಪಂದ್ಯಾಟ ಆಯೋಜಿಸಲಾಗಿದೆ. ಅಕ್ಟೋಬರ್ 10ರಂದು ಗಾಂಧಿ ಮೈದಾನದಲ್ಲಿ ಪುರುಷರ ಮ್ಯಾಟ್ ಕಬಡ್ಡಿ ಪಂದ್ಯಾಟ ನಡೆಯಲಿದೆ. ಮೈದಾನ ಶುಲ್ಕ 1500 ನಿಗದಿಪಡಿಸಲಾಗಿದೆ ಎಂದು ಕಪಿಲ್ ಕುಮಾರ್ ಮಾಹಿತಿ ನೀಡಿದರು.
ಪಂದ್ಯಾಟದಲ್ಲಿ ಇರ್ತದೆ. ಅದೇ ರೀತಿ ನಾವು ಕಳೆದ ವರ್ಷ ನಾವು ಮಹಿಳೆಯರಿಗೆ ಪ್ರದರ್ಶನ ಪಂದ್ಯಾಟವಂತ ಪ್ರಾರಂಭ ಮಾಡಿದ್ವಿ. ಈ ಸಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮಹಿಳೆಯರಿಗೂ ಕೂಡ ನಾವು ಕಬಡ್ಡಿ ಪಂದ್ಯಾಟವನ್ನ ಪ್ರಾರಂಭ ಮಾಡಬೇಕು ಅಂತೇಳಿ. ನಾವೊಂದು ದಿಶೆಯಲ್ಲಿ ಈ ಸಲ ನಾವು ಮಹಿಳೆಯರಿಗೂ ಕೂಡ ಕಬಡ್ಡಿ ಪಂದ್ಯಾಟವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಅವರಿಗೆ ಆಕರ್ಷಕವಾದ ಟ್ರೋಫಿಯನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಈ ಒಂದು ಪಂದ್ಯಾಟದಲ್ಲಿ ಆ ದಿನ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಪ್ರಾರಂಭವಾಗ್ತದೆ. ಆದಷ್ಟು 9 ಗಂಟೆ ಒಳಗೆ ಬಂದಂತ ತಂಡಗಳಿಗೆ ನಾವು ಪ್ರಥಮ ಆದ್ಯತೆ ಕೊಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಆ ದಿನ ಯುವ ದಸರಾ ಕೂಡ ಇರ್ತದೆ. ನಮಗೆ ಆದಷ್ಟು ಬೇಗ ಪಂದ್ಯಾಟವನ್ನ ಮುಕ್ತಾಯ ಮಾಡುವಂತ ಅನಿವಾರ್ಯತೆ ಇರ್ತದೆ. ಅದೇ ರೀತಿ ಈ ಒಂದು ಪುರುಷರ ಮುಕ್ತ ಪಂದ್ಯಾಟ ಯಾರು ಬೇಕಾದ್ರೂ ಆಡ್ಬೋದು, ಎಲ್ಲರಿಗೂ ಮುಕ್ತ ಅವಕಾಶ ಇರ್ತದೆ.
ಸುದ್ದಿಗೋಷ್ಠಿಯಲ್ಲಿ ನಗರ ದಸರಾ ಕ್ರೀಡಾ ಸಮಿತಿ ಉಪಾಧ್ಯಕ್ಷ ರೌಫ್ ಮಡಿಕೇರಿ, ಕಾರ್ಯದರ್ಶಿ ಸುರ್ಜಿತ್, ಗೌರವ ಸಲಹೆಗಾರ ದೇವರಾಜ್, ಸದಸ್ಯ ನಿರಂಜನ್ ಹಾಜರಿದ್ದರು.